ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್. ಗ್ರೀನ್ ಹುಡುಕ್ತಾ ಇದ್ದೀರಾ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತಾ ಟಾಟಾ ಕೂಡ ಸಿಗುತ್ತೆ. ಒ- ಎರಡು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಟಾಟಾ ಸಿಗ್ತಾ ಇದೆ. ಈ goods ವೆಹಿಕಲ್ ಏನ್ ನೋಡ್ತಾ ಇದ್ದೀರಾ, ಇದು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಿಗ್ತಾ ಇದೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀರಾ, ಇದು ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಟಾಟಾ ಜಿಪ್ ಬೇಕಾ? ಇದು ಕೂಡ ಅಷ್ಟೇ, ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಅಷ್ಟೇ. ಆಪೆ ವೆಹಿಕಲ್ ಅಲ್ಲಿ ಎಲ್ ಡಿ ಹುಡುಕ್ತಾ ಇರೋರಿಗೆ ಇದು ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಹೇಳ್ತಾ ನಾವು ಇವತ್ತು ಮೈಸೂರಿನ pulikesi road ಹತ್ರ ಇರುವ Threewheeler ಆಪೆ ಶೋರೂಮ್ಗೆ, ಸೀಮಾ ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ನಿಮ್ಗೆ ಕಡಿಮೆ ಮೇಂಟೆನ್ ಮೇಂಟೆನೆನ್ಸ್ ಅಲ್ಲಿ Threewheeler ವೆಹಿಕಲ್ ನಿಮ್ಗೆ goods ಗಾಡಿ ಕೂಡ ಸಿಗ್ತಾ ಇದೆ. ಯಾಕಂತಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ತುಂಬಾ ಜನ ಕೇಳಿದ್ರಿ, Threewheeler ಆಪೆ ವೆಹಿಕಲ್ ಇದ್ರೆ ಇನ್ಫಾರ್ಮ್ ಮಾಡಿ ಅಂತ. ಇಲ್ಲಿ ಪ್ರತಿಯೊಂದು ವೆಹಿಕಲ್ ಕೂಡ ಇದೆ. ನಿಮ್ಮ bestprice ಅಲ್ಲಿ ಪ್ರತಿಯೊಂದು ವೆಹಿಕಲ್ ಸಿಗುತ್ತೆ. ಓನರ್ ಇದ್ದಾರೆ, ಅವ್ರನ್ನು ಕೂಡ ಕೇಳ್ಕೊಂಡು ಏನೇನ್ ರೇಟ್ ಇದೆ ನಿಮ್ಗೆ ಕೂಡ ತಿಳಿಸ್ಕೊಡ್ತೀವಿ. ಸರ್, ಹೇಗಿದ್ದೀರಾ?
ಸರ್, ಚೆನ್ನಾಗಿದೆ, ನೀವು?
ತುಂಬಾ ಚೆನ್ನಾಗಿದ್ದೀವಿ ಸರ್. ನಿಮ್ ಶೋರೂಮ್ಗೆ ಬರ್ಬೇಕು ಅಂತಂದ್ರೆ ಲೊಕೇಶನ್ ಸ್ವಲ್ಪ ಮೆನ್ಷನ್ ಮಾಡ್ಬಿಡಿ ಸರ್, ಎಲ್ಲಿ ಬರ್ಬೇಕು?
ಸರ್, ನಮ್ಮ ಶೋರೂಮ್ ಬಂದು Pulakeshi main road, Mandi Mohalla, S B I T M ನಮ್ದು land mark. S B I T M ಪಕ್ಕಾನೆ Seema auto consultant ಅಂತ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ನಮಗೆ ಫೋನ್ ಮಾಡಿ, ನಾವು ನಿಮಗೆ ಲೊಕೇಶನ್ ಎಲ್ಲ ಕಳಿಸ್ತೀನಿ.
ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತವೆ, ಕಾಲ್ ಮಾಡ್ಕೊಂಡು ಬರ್ಬೋದು. ಇದು ಮೈಸೂರು ಲೊಕೇಶನ್. ಹಾಗಾದ್ರೆ ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀವಿ. ಮೊದಲನೇ ವೆಹಿಕಲ್ ಕೂಡ ನೋಡ್ತಾ ಇದೀವಿ ಇಲ್ಲಿ ನಿಮ್ಗೆ ಆಪೆ ವೆಹಿಕಲ್. ಇದೆಲ್ಲ ನಿಮ್ಗೆ ಮೇಂಟೆನೆನ್ಸ್ ಕಡಿಮೆ, ಯಾಕಂದ್ರೆ ದುಡಿಮೆ ಮಾಡೋರ್ಗೆ ಬೆಸ್ಟ್ ವೆಹಿಕಲ್. ಒಂದು ತರಕಾರಿ ವ್ಯಾಪಾರ ಆಗಲಿ, ಒಂದು ಸಣ್ಣ ಪುಟ್ಟ ಬಾಡಿಗೆ ಹೊಡೆಯೋರಿಗೆ, ಸಿಟಿಲಿ ಓಡಾಡೋರಿಗೆ ಆಪೆ ವೆಹಿಕಲ್ ಚಾಯ್ಸ್ ಮಾಡ್ತಾರೆ. ಮೇಂಟೆನೆನ್ಸ್ ಕೂಡ ಕಡಿಮೆ. ಫಸ್ಟ್ನೇ ವೆಹಿಕಲ್ ನೋಡ್ತಾ ಇದ್ದೀವಿ ಸರ್. ಏನ್ ಸರ್ ಮಾಡೋದು ಇದು?
ಸರ್, ಇದು ಎರಡ್ ಸಾವಿರದ ಹದಿನೈದನೇ ಮಾಡಲು, ಬ್ಯಾಂಗ್ಳೂರ್ ರಿಜಿಸ್ಟರ್ ಗಾಡಿ.
ಹಾ.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಬರುತ್ತೆ ನಿಮಗೆ.
ಓಕೆ.
ಮೂರು ಟೈರ್ ಎಲ್ಲ ಎಂ ಆರ್ ಎಫ್ ಐತೆ.
ಓಕೆ.
ಈ ಗಾಡಿ ನಿಮ್ಗೆ ಬಜಾರಲ್ಲಿ ಒಂದು ಅರವತ್ತು, ಒಂದು ಅರವತ್ತೈದ್ಗೆ ಎಲ್ಲ ಸೆಲ್ ಮಾಡಿದೆ. ನಾವು ನಿಮ್ ಕಡೆಯಿಂದ ಬಂದ್ರೆ ಫೈನಲ್ ಆಗಿ ಒಂದು ಐವತ್ಗೆ ಮಾಡಿಸ್ಕೊಡ್ತೀವಿ.
ಒಂದ್ ಲಕ್ಷದ ಐವತ್ ಸಾವಿರ ರೂಪಾಯಿಗೆ.
ಐವತ್ತು ಸಾವಿರ ರೂಪಾಯಿಗೆ.
ಒಂದು ಲಕ್ಷದ ಐವತ್ ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಯೆಲ್ಲೋ ಕಲರ್ ಗಾಡಿ.
ಹದಿನೈದನೇ ಮಾಡಲು.
ಏಯ್ಟೀನ್ ಮಾಡಲು, ಎರಡ್ ಸಾವಿರದ ಹದಿನೈದು ಮಾಡಲ್.
ಹದಿನೈದು.
ಹದಿನೈದಾ?
ಹಾ, ಫಿಫ್ಟೀನ್.
ಎರಡ್ ಸಾವಿರದ ಹದಿನೈದು ಮಾಡಲು ಒಂದು bestprice ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾ ಇದ್ದಾರೆ. ಯೆಲ್ಲೋ ಕಲರ್ ಗಾಡಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇವ್ರ ಶೋರೂಮ್ ಬನ್ನಿ, ಪ್ರತಿಯೊಂದು ವೆಹಿಕಲ್ ಖಂಡಿತ ಒಂದು ಕ್ಲಾಸಿಕ್ ಆಗಿರೋ ಅಂತ ಹೇಳ್ಬೋದು. ಮತ್ತೊಂದು ಸೇಮ್ ಕಲರ್ ಅಲ್ಲಿ ಕೂಡ ಒಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ ಸರ್. ಮಾಡಲ್ ಇದು?
ಸರ್, ಇದು ಎರಡ್ ಸಾವಿರದ ಹದಿನೆಂಟನೇ ಮಾಡಲು, ಚಾಮರಾಜನಗರ ರಿಜಿಸ್ಟರ್ ಗಾಡಿ.
ಹಾ. ಓಕೆ.
ಇದು ಬಂದು ನಿಮಗೆ ಫೈನಲ್ ಆಗಿ ಒಂದು ಅರವತ್ತೈದ್ಗೆ ಕೊಡ್ತೀನಿ.
ಒಂದು ಲಕ್ಷದ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ಆಗಿ.
ಓಕೆ, ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಗಾಡಿ ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀರಾ, ತೊಟ್ಟಿ ಮತ್ತೆ ಬಾಡಿ ಕೂಡ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ತಗೊಂಡ್ ಹೋಗ್ಬೇಕು, ಡೀಸೆಲ್ ಹಾಕೋಬೇಕು, ಓಡಿಸ್ಕೋಬೇಕು, ದುಡಿಮೆ ಮಾಡ್ಬೇಕು ಅಷ್ಟೇ. ಪ್ರತಿಯೊಂದು ವೆಹಿಕಲ್ ತುಂಬಾ ಚೆನ್ನಾಗಿರುತ್ತೆ ಇವರಲ್ಲಿ. ಸೇಮ್ ಕಲರ್ ಎಲ್ಲೋ, ಇದು ಮೂರನೇ ಗಾಡಿ ನಿಮ್ಗೆ. ಸರ್, ಮಾಡಲ್ ಇದು?
ಸರ್, ಇದು ಎರಡ್ ಸಾವಿರದ ಹದಿಮೂರನೇ ಮಾಡಲು.
ಓಕೆ.
ಇದು ಆಪೆ ಎಲ್ ಡಿ ಇದು.
ಓಕೆ.
ಇದು ತೊಟ್ಟಿ ಅರ್ಧ ಅಡಿ ದೊಡ್ಡದು ಬರುತ್ತೆ.
ಹಾ.
ಇದು ನಿಮ್ಗೆ ಫೈನಲ್ ಆಗಿ ಒಂದು ಮೂವತ್ಗೆ ಹಾಕ್ಕೊಬಿಟ್ಟು.
ಒಂದ್ ಲಕ್ಷದ ಮೂವತ್ ಸಾವಿರ ರೂಪಾಯಿಗೆ.
ಮೂವತ್ತು ಸಾವಿರ.
ಒಂದು ಲಕ್ಷದ ಮೂವತ್ ಸಾವಿರ ರೂಪಾಯಿಗೆ ನಿಮ್ಗೆ ಆಪೆಲಿ ಎರಡು ಬೇಕು ಅನ್ನೋರ್ಗೆ ಇದು ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, ಬಾಡಿ ತೊಟ್ಟಿ ಗಾಡಿ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ. ಟೈರ್ ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಒಂದು bestprice ಅಲ್ಲಿ ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರ್ಗೆ ಇದು ಬೆಸ್ಟ್ ವೆಹಿಕಲ್. ಮತ್ತೊಂದು ಗ್ರೀನ್ ಇದೆ ಸರ್, ಮಾಡಲ್ ಇದು?
ಸರ್, ಇದು ಎರಡ್ ಸಾವಿರದ ಹನ್ನೆರಡನೇ ಮಾಡಲು, ಇದು ಬಂದು ನಿಮಗೆ ಒಂದ್ ಲಕ್ಷ ಇಪ್ಪತ್ತು ಸಾವಿರಗೆ ಫೈನಲ್
ಹಾ. ಬರೀ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಈ ಗಾಡಿ ಕೊಡ್ತಾ ಇದ್ದೀರಾ. ಚಾಲೆಂಜಿಂಗ್ ಪ್ರೈಸ್ ಗುರು ಇದು. ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಬನ್ನಿ, ಎದುರುಗಡೆ ಬಂದು ಕೂತ್ ಮಾತಾಡಿ, ಇನ್ನೊಂದ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಸಿಗ್ತಾ ಇದೆ. ಮತ್ತೊಂದು K zero nine Mysuru vehicle. Sir, model ಇದು?
ಸರ್, ಇದು ಮೈಸೂರು ಗಾಡಿ, ಎರಡನೇ ಓನರು, ಎಲ್ಲ ಒರಿಜಿನಲ್ ಆಗಿದೆ ಗಾಡಿ.
Okay.
ಏನು ರೀಪೇಂಟಿಂಗ್ ಏನು ಆಗಿಲ್ಲ.
ಹಾ.
ಈ ಗಾಡಿಗೆ ಫೈನಲ್ ಆಗಿ ಒಂದು ನಲ್ವತ್ತೈದ್ಗೆ ಮಾಡಿಸ್ಕೊಡ್ತೇನೆ.
ಒಂದ್ ಲಕ್ಷದ ನಲವತ್ತೈದು ಸಾವಿರ.
ನಲವತ್ತೈದು ಸಾವಿರ ರೂಪಾಯಿಗೆ.
ಓಕೆ, ನಿಮ್ಗೆ ಮೈಸೂರು ವೆಹಿಕಲ್ ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ. ನಿಮ್ಗೆ ಶೋರೂಮ್ ಅಲ್ಲಿ ಏನ್ ಬಂತು, ಗಾಡಿ ಒರಿಜಿನಾಲಿಟಿ ಹಾಗೆ ಇದೆ, ಬಾಡಿ ಇದೆ, ತೊಟ್ಟಿ ತುಂಬಾ ಚೆನ್ನಾಗಿದೆ, ಗಾಡಿ ಒಳ್ಳೆ ಕ್ಲಾಸಿಕ್ ಇದೆ ಅಂತ ಹೇಳ್ಬೋದು. ಒಂದು bestprice ಅಲ್ಲಿ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಮತ್ತೊಂದು ಮೈಸೂರು ವೆಹಿಕಲ್ ಇದೆ, ಕೆ ಜೀರೋ ನೈನ್. ಸರ್, ಇದು ಮಾಡಲು?
ಸರ್, ಇದು ಎರಡ್ ಸಾವಿರದ ಹನ್ನೊಂದನೇ ಮಾಡಲು, ಮೈಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದು.
ಹಾ. Okay.
ಇದು ಬಂದು ನಿಮ್ಗೆ single owner, F C insurance ಎಲ್ಲ ರನ್ನಿಂಗ್ ಐತೆ, ಆರಾರು ತಿಂಗಳು ಐತೆ.
ಹಾ.
ಇದಕ್ಕೆ ಫೈನಲ್ ಆಗಿ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿಗೆ ಹಾಕೋಬೋದು.
ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ. ಬರೀ ಒಂದ್ ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಈ ಆಪೆ ವೆಹಿಕಲ್ ಕೂಡ ಸಿಗ್ತಾ ಇದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಇದು ಬೆಸ್ಟ್ ವೆಹಿಕಲ್. Threewheeler ಆಯ್ತು ಆಪೆಲ್ಲಿ. ಮತ್ತೆ ಟಾಟಾ ಜಿಪ್ ಹುಡುಕ್ತಾ ಇರೋರಿಗೆ ಅದು ಕೂಡ ಇದೆ. ಇದು ಕೂಡ ಒಂದು ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ಸರ್, ಮಾಡಲ್ ಇದು?
ಸರ್, ಇದು ಟಾಟಾ ಜಿಪ್ B S three engine, ಎರಡ್ ಸಾವಿರದ ಹದಿನಾರನೇ ಮಾಡಲು.
ಹಾ.
ಇದು ಬಂದು ನಿಮ್ಗೆ ಫೈನಲ್ ಆಗಿ ಒಂದ್ ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ ಹೌದು ಸರ್.
ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ. ನಿಮ್ಗೆ ಆಪೆ ವೆಹಿಕಲ್ ಅಲ್ಲಿ ಟಾಟಾ ಜಿಪ್ ಕೂಡ ಸಿಗ್ತಾ ಇದೆ. ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ಒಂದು ಟಾಟಾ ಜಿಪ್ ಖಂಡಿತವಾಗಿ ತುಂಬಾ ಚೆನ್ನಾಗಿದೆ. ಟೈರ್ ತುಂಬಾ ಚೆನ್ನಾಗಿದೆ, ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಟಾಟಾ ಜಿಪ್ ಹುಡುಕ್ತಾ ಇರೋರಿಗೆ ಇದು ಕೂಡ ಒಂದು ಒಳ್ಳೆ ವೆಹಿಕಲ್. ಜಿಪ್ ಆಯ್ತು, ಟಾಟಾ ಏಸ್ ಬೇಕಾ? ಅದು ಕೂಡ ಇದೆ. ಸರ್, ಮಾಡಲ್ ಇದು ಟಾಟಾ ಏಸ್?
ಸರ್, ಇದು ಚಾಮರಾಜನಗರ ರಿಜಿಸ್ಟರ್ಡ್ ಗಾಡಿ ಇದು.
ಓಕೆ.
ಇದು ಎರಡ್ ಸಾವಿರದ ಹದಿನಾರನೇ ಮಾಡಲು. ಇದು ಫೈನಲ್ ಆಗಿ ನಿಮ್ಗೆ ಎರಡ್ ಲಕ್ಷ ಐವತ್ತೈದು ಸಾವಿರ ರೂಪಾಯಿಗೆ ಮಾಡ್ಕೊಬಿಟ್ಟು.
ಎರಡು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಟಾಟಾ ಏಸ್ ಕೂಡ ಸಿಗ್ತಾ ಇದೆ. ಇದು ಕೂಡ ಒಂದು ಬಂಪರ್ ಬೆಲೆಯಲ್ಲಿ ಇದು ಈ ಗಾಡಿ ಕೂಡ ಸಿಗ್ತಾ ಇದೆ.
ಯಾರೂ ಕೊಡಲ್ಲ.
ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀರಾ, ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ, ಬಾಡಿ ಲೈನು, ತೊಟ್ಟಿ ತುಂಬಾ ಚೆನ್ನಾಗಿದೆ. ಈ ಗಾಡಿ ಕೂಡ ಅಷ್ಟೇ, ಡೀಸೆಲ್ ಹಾಕೋಬೇಕು, ದುಡಿಮೆ ಮಾಡಬೇಕು. ಟಾಟಾ ಏಸ್ ಹುಡುಕ್ತಾ ಇರೋರಿಗೆ ಇದು ಒಂದು ಒಳ್ಳೆ ಗಾಡಿ ಕೂಡ. ಅಲ್ಲಿ ಬಜಾಜ್ ವೆಹಿಕಲ್ ಅಲ್ಲೂ ಸಿಗುತ್ತೆ. ಸರ್, ಏನ್ ಸರ್ ಮಾಡಲ್ ಇದು?
ಸರ್, ಇದು ಮೈಸೂರು ಗಾಡಿ, single owner, F C insurance ಎಲ್ಲ ಫ್ರೆಶ್ ಬರುತ್ತೆ.
ಹಾ.
ಇದು ಫೈನಲ್ ಆಗಿ ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿಗೆ ಕೊಡ್ತೀನಿ.
ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ.
ಹದಿನೇಳನೇ ಮಾಡಲು.
ಹದಿನೇಳು, ಎರಡ್ ಸಾವಿರದ ಹದಿನೇಳು, ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಬಜಾಜ್ ವೆಹಿಕಲ್ ಹುಡುಕ್ತಾ ಇರೋರಿಗೆ ಸೀಮಾ showroom ಅಲ್ಲಿ ನಿಮ್ ಗಾಡಿ ಈ ಗಾಡಿ ಕೂಡ ಸಿಗ್ತಾ ಇದೆ.
Single
ಒಂದು ಬೆಸ್ಟ್ ವೆಹಿಕಲ್ ಇದು ಕೂಡ.